ನಾಯಕರು ಮಹಾತ್ಮ ಗಾಂಧೀಜಿ. ಗಾಂಧೀಜಿ ಭಾರತೀಯರ ಪಾಲಿಗೆ ರಾಷ್ಟ್ರಪತಿಯರು. ಅವರು ಭಾರತದ ಜನತೆಯ ಸುಖದ ಸಲುವಾಗಿ ನಿಸ್ವಾರ್ಥ ಸೇವೆ ಮಾಡಿದರು. ಅವರ ಪೂರ್ಣ ಹೆಸರು ಮೋಹನದಾಸ್ ಕರಮಚಂದ ಗಾಂಧಿ. ಅವರು ಗುಜರಾತ ಪೋರಬಂದರಿನಲ್ಲಿ 1869ರ ಅಕ್ಟೋಬರ್ 2ರಂದು ಜನಿಸಿದರು. ಇವರು ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣ ಮುಗಿಸಿ ಉಚ್ಚ ಶಿಕ್ಷಣ ಪಡೆದರು. ಇವರ ಮದುವೆ ಕಸ್ತೂರಬಾ ಅವರ ನಡುವೆ ಆಯಿತು. ಗಾಂಧೀಜಿ ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಪದವಿ ಪಡೆದರು. ಆಫ್ರಿಕಾ ಖಂಡದಲ್ಲಿ ವರ್ಣಭೇದದ ವಿರುದ್ಧ ಹೋರಾಡಿದರು. ಕಾಂಗ್ರೆಸ್ ಸಂಸ್ಥೆ ಮೂಲಕ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿಸಲು ಚಳುವಳಿ ಆರಂಭಿಸಿದರು. ನಾಡಿನ ಯುವಕ ಯುವತಿಯರು ಗಾಂಧೀಜಿಯವರನ್ನು ಬೆಂಬಲಿಸಿದರು. ಅವರ ಪ್ರಯತ್ನದಿಂದ ಭಾರತಕ್ಕೆ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರೆಯಿತು. ಗಾಂಧೀಜಿಯವರು ಹರಿಜನ ಉದ್ಧಾರಕ್ಕಾಗಿ ಪ್ರಯತ್ನಿಸಿದರು. ಪ್ರೀತಿಯಿಂದ ಎಲ್ಲರೂ ಅವರನ್ನು ಬಾಪೂಜಿ ಎಂದು ಕರೆಯುತ್ತಿದ್ದರು. ಬಾಪೂಜಿಯವರ ನಡೆನುಡಿಗಳು ಜನರಿಗೆ ಹಿತೋಪದೇಶ ನೀಡುತ್ತಿದ್ದವು. ಅವರು 1948ರ ಜನವರಿ 30ರಂದು ನಾಥೂರಾಮ್ ಗೋಡ್ಸೆ ಎಂಬ ಹಂತಕನಿಂದ ಕೊಲೆಯಾದರು.